ಧರ್ಮವನ್ನು ಯಾರು ರಕ್ಷಿಸ್ತಾನ ಅವನನ್ನು ಧರ್ಮವು ರಕ್ಷಿಸ್ತದೆ ಅಂತ ಒಂದು ಎಲ್ಲರೂ ಭಾಷಣಗಳಲ್ಲಿ ಅಥವಾ ಗೋಡೆಗಳಲ್ಲಿ ಎಲ್ಲ ಬರೆದು ಹಾಕುವಂಥ ಒಂದು ಶಬ್ದ. ನಾವೆಲ್ಲ ದೇವಸ್ಥಾನಗಳ ಬ್ರಹ್ಮಕಲಶಗಳಲ್ಲಿ ಧಾರ್ಮಿಕ ಸಭೆ ಅಂತ ನಾವು ಮಾಡ್ತೇವೆ. ಅಲ್ಲಿ ಧಾರ್ಮಿಕ ಅಂದರೆ ಧರ್ಮದ ಸಭೆ ಅಂತ, ಧರ್ಮ ಅಂದರೆ ಏನು ಅಂತ ಹೇಳುವ ಬಗ್ಗೆ ಹೆಚ್ಚು ವಿವರಣೆಗಳನ್ನು ನಾವು ಈ ಸಭೆಗಳಲ್ಲಿ ಕೇಳುವುದಿಲ್ಲ, ಬೇರೆ ಏನಾದರೂ ನಾವು ಮಾತಾಡ್ತಾ ಇರ್ತೇವೆ ಅಷ್ಟೇ. ನಾನು ಧರ್ಮದ ಬಗ್ಗೆ ಒಂದೆರಡು ಮಾತು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಧರ್ಮ ಅಂದರೆ ಏನು? ಸಾಮಾನ್ಯವಾಗಿ ಒಬ್ಬೊಬ್ಬರು ಒಂದೊಂದು ರೀತಿ ಅದಕ್ಕೆ ವಿವರಣೆಗಳನ್ನು ಕೊಡ್ತಾರೆ. ದಿನ ದೇವಸ್ಥಾನಕ್ಕೆ ಹೋಗಿ ಬರುವುದು, ಅವನು ಬಹಳ ಧಾರ್ಮಿಕ ವ್ಯಕ್ತಿ ಅಂತ ನಾವು ಹೇಳ್ತೇವೆ. ದಿನ ಭಜನೆ ಏನಾದರೂ ಮಾಡೋದು, ಅವನೊಂದು ಧಾರ್ಮಿಕ ವ್ಯಕ್ತಿ ಅಂತ ಹೇಳ್ತೇವೆ. ಹೀಗೆ ಯಾವುದಾದ್ರೂ ಒಂದು ದೇವರಿಗೆ ಸಂಬಂಧಪಟ್ಟ ಕೆಲಸವನ್ನು ಮಾಡೋದಕ್ಕೆ ಧಾರ್ಮಿಕ ಕೆಲಸ ಅಂತ ನಾವು ಸಾಮಾನ್ಯವಾಗಿ ಹೇಳ್ತೇವೆ ನಾವು. ಆದರೆ ಧರ್ಮ ಅಂತ ಹೇಳುವ ಬಗ್ಗೆ ಅದಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಸ್ಮೃತಿಕಾರರು ಹೇಳ್ತಾರೆ, ಅಹಿಂಸಾ ಸತ್ಯಮಸ್ತೇಯ ಶೌಚಮಿಂದ್ರಿಯ ನಿಗ್ರಹ ಏತಂ ಸಾಮಾಸಿಕಂ ಧರ್ಮಂ ಚಾತುರ್ವರ್ಣ್ಯ ಬಹಿರ್ಮಹು ಅಂತ. ಅಂದರೆ ಧರ್ಮದ 5 ಸೂತ್ರ ಯಾವುದು? ಅಹಿಂಸೆ, ಸತ್ಯ, ಅಸ್ಥೇಯ, ಶೌಚ, ಇಂದ್ರಿಯ ನಿಗ್ರಹ. ಇದು ಧರ್ಮದ ಸೂತ್ರಗಳು. ಇದನ್ನು ನಾವು ಪರಿಪಾಲಿಸಿಕೊಂಡು ಬಂದಾಗ ದೇಶದಲ್ಲಿ ಸುಖ ಶಾಂತಿ ನೆಲೆಸ್ತದೆ. ಧರ್ಮ ಅಂತ ಹೇಳಿದರೆ ನಾವು ಜೀವನದಲ್ಲಿ ಸುಖ ಶಾಂತಿಯಿಂದ ಇರಬೇಕಿದ್ರೆ ಏನು ಮಾಡಬೇಕು ಎನ್ನುವುದರ ಒಂದು ಸೂತ್ರವನ್ನು ಧರ್ಮ ಅಂತ ಹೇಳುದು.